Welcome back. ಮದುವೆ ಎಲ್ಲ ಆದಮೇಲೆ ಕರ್ನೇರೆ ಇಟ್ಕೊಳ್ಳೋದು ನಮ್ಮ ಕಡೆಯಲ್ಲೆಲ್ಲ ಪದ್ಧತಿ. ಹುಡುಗನ ಮನೆ ಕಡೆ ಕರ್ನೇರೆ ಇಟ್ಕೊತಾರೆ, ಹುಡುಗಿ ಮನೆ ಕಡೆ ಮದುವೆ ಮಾಡಿಕೊಟ್ಟಿರ್ತಾರಲ್ವ ಅವರೆಲ್ಲ ಕರ್ಕೊಂಡು ಹುಡುಗಿ ಮನೆ ಕಡೆಗೆ ಬಂದು ಹುಡುಗನ ಮನೆ ಕಡೆಗೆ ಬಂದು ಅಲ್ಲೆಲ್ಲ ನೋಡ್ಕೊಂಡು ಹೋಗೋದು ಸಂಪ್ರದಾಯ. ನಾವೆಲ್ಲ ರೆಡಿಯಾಗಿ ಚೌಟ್ರಿಗೆ ಹೋಗ್ತಾ ಇದ್ದೀವಿ ನೋಡಿ. ಈ ಥರ ರೆಡಿಯಾಗಿದ್ದೀವಿ. ನಮ್ಮ ಮಹಾದೇವ ಮತ್ತು ಗೀತಾಂಜಲಿ ಇದು ಹೆಸರೆಲ್ಲ ಹಾಕಿ ಈ ಥರ welcome ಇದೆ. ನಾವು ಹೋಗೋಷ್ಟರಲ್ಲೇ ಹುಡುಗ ಹುಡುಗಿ ಅಲ್ಲಿ ಫೋಟೋ ಎಲ್ಲ ತೆಗೆಸ್ಕೊತಾ ಇದ್ರು. ನಮ್ಮ ಚೌಟ್ರಿ ಕೆಳಗಡೆ ದೇವ್ ಇದಿದೆ, ಸ್ಕೂಲ್ ಇದೆ. ಅಲ್ಲಿ ಸ್ಕೂಲ್ ಹತ್ರನೇ ತುಂಬ ಚೆನ್ನಾಗಿ ಇದಿದೆ, ಸೀನರಿ ಇದೆ. ಸೊ ಹಂಗಾಗಿ ಎಲ್ಲರೂ ಅಲ್ಲೇ ಫೋಟೋಶೂಟ್ ಮಾಡಿಸೋದು, ಯಾರು ಮದುವೆ ಮಾಡಿದ್ರು ಅಲ್ಲೇ ಮಾಡಿಸೋದು, ಮತ್ತು ಈ ಥರದ್ದು ಏನೇ ಫಂಕ್ಷನ್ ಇದ್ದರು ಎಂಗೇಜ್ಮೆಂಟು ಏನಿದ್ರು ಅಲ್ಲೇ ಮಾಡಿಸೋದು. ಸೊ ಈಗ ಹುಡುಗ ಹುಡುಗಿ ಎಲ್ಲ ರೆಡಿಯಾಗಿ ಬಂದು ಕೂತ್ಕೊಂಡಿದ್ದಾರೆ. ಈಗ ಅಕ್ಕಪಕ್ಕದ ಊರವರು ನಮ್ಮೂರವರು ಎಲ್ಲರೂ ಬಂದು ಆಸೀನರಾಗಿದ್ದಾರೆ. ಇದಾದಮೇಲೆ ನಮಗೆ ಇನ್ನೇನು ಫೋಟೋ ತಗೊಳ್ಳೋದು, ವೀಡಿಯೋ ತಗೊಳ್ಳೋದು ಇದೆ. ಬಂದವರೆಲ್ಲ ಮುಗಿ ಕೊಡೋದು ಅಂತೆ, ಗಿಫ್ಟ್ ಕೊಡೋದಂತೆ, ಅದು ಇದು ಅಂತ ಎಲ್ಲ ಇರುತ್ತೆ. ನಾವು ಹುಡುಗ ಹುಡುಗಿ ನೋಡ್ತಾ ನಮಗೆ ಹಂಗೆ ಟೈಮ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಚಿಕ್ಕಪ್ಪ ಬಂದಿತ್ತು, ಚಿಕ್ಕಪ್ಪನ ಜೊತೆ ನಾನು ಕೂತ್ಕೊಂಡು ಫೋಟೋ ತಗೋತಾ ಇದ್ದೆ. ನಮ್ಮ ಹಿಮು ಬಂದ ನೋಡಿ, ಕ್ಯೂಟಾಗಿ ಹೆಂಗೆ ರೆಡಿಯಾಗಿದ್ದಾನೆ. ಟಿ ಶರ್ಟ್ ಹಾಕ್ಕೊಂಡಿದ್ದಾನೆ ಅಷ್ಟೇ, ಸೂಪರಾಗಿ ಕಾಣಿಸ್ತಿದ್ದಾನೆ. ನನ್ನ ಮಗ ನನ್ನ ಕಣ್ಣಿಗೆ ಯಾವಾಗಲೂ ಚೆನ್ನಾಗೇ ಕಾಣಿಸ್ತಾನೆ. ಎಸ್, ಇದಾದಮೇಲೆ ನಮಗೂ ಫೋಟೋ ವೀಡಿಯೋ ಅಂತೆ ಅದು ಇದು ಅಂತ ತುಂಬಾ ಬ್ಯುಸಿ ಆಗೋದು. ಬಿ ವಿ ಎಮ್ ಸರ್ ಬಂದಿದ್ದರು. ನಾನು ಬೆಟ್ಟದಪುರದಲ್ಲಿ ಇವ್ರ ಸ್ಕೂಲಲ್ಲೇ ವರ್ಕ್ ಮಾಡ್ತಿದ್ದು. ಪವಿನೂ ಕೂಡ ಇವ್ರ ಸ್ಕೂಲಲ್ಲೇ ವರ್ಕ್ ಮಾಡ್ತಿರೋದು. ಹಾಗಾಗಿ ಇವಳು ನೋಡಿ ಎಷ್ಟು ಕ್ಯೂಟಾಗಿದ್ದಾಳೆ, ಯಾರೆಲ್ಲ ಎಲ್ಲರ ಹತ್ರನೂ ಬರ್ತಾಳೆ. ನಮ್ಮ ಲೋಕಾಂಟಿಯ ಮೊಮ್ಮಗಳು ಇವಳು, ತುಂಬ ಚೆನ್ನಾಗಿದ್ದಾಳೆ. ನಮ್ಮ ಯಾದ್ವಿನೂ ಇದ್ದಾಳೆ ನೋಡಿ ಪಕ್ಕದಲ್ಲಿ, ನಮ್ಮ ಪಕ್ಕದ ಮನೆ ಯಾದ್ವಿ ಸಾಗರ್, ಸಾಗರ್ ಮಗಳು ಸೂಪರಾಗಿದ್ದಾಳೆ. ನಮ್ಮ ಮಾದೇವಿ ಅಕ್ಕ ಫುಲ್ ಬ್ಯುಸಿ, ನಾನು ಫೋಟೋ ತೆಗಿತಿದ್ರೆ ಏ ಬಿಡೆ ಅಂತಾಳೆ, ಅವಳೇನೋ ಮಾತಾಡ್ತಿದ್ಲು. ಹಂಗಾಗಿ ಅದಾದಮೇಲೆ ನಾವೆಲ್ಲರೂ ಒಂದು ಫೋಟೋ ತೆಗೆಸ್ಕೊಳ್ಳೋಕೆ ಅಂತ, ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋಕೆ ಅಂತ ಹೋದೋ. ನಮ್ಮ ಚಿಳ್ಳೆ ಪಿಳ್ಳೆಗಳೆಲ್ಲರನ್ನೂ ಮುಂದೆ ಕೂರಿಸಿ ನಾವೆಲ್ಲರೂ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು, ಅದಾದಮೇಲೆ ನಮ್ಮ ಮಾದೇವ ಎಲ್ಲರೂ ಸಿಂಗಲಾಗಿ ತೆಗೆಸ್ಕೊಳ್ಳೋಣ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ದ. ಸರಿನಪ್ಪ ಅಂತ ಹೇಳಿ ನಮ್ಮದು ಒಂದೊಂದು ಫ್ಯಾಮಿಲಿ ಫೋಟೋ ಎಲ್ಲ ತೆಗ್ಸಾಯಿತು. ಮತ್ತು ಅಲ್ಲೇ ಹಿಂದೆಯಿಂದ ಕ್ಯೂ ನಿಂತಿರ್ತಾರಲ್ವ, ಅವ್ರುಗಳು ಎಲ್ಲ ತೆಗೆಸ್ಕೋಬೇಕಲ್ಲ ಅಂತ ನಾವೆಲ್ಲರೂ ಅವ್ರ ಪ್ಲೇಸ್ ಬಿಟ್ಟು ಹಿಂದೆ ಬಂದ. ಮತ್ತು ನಮ್ಮ ಯಜಮಾನ್ರ ಜೊತೆ ಒಂದು ಫೋಟೋ ತಗೊಳ್ದಾನೆ ಇದ್ರಾಗತ್ತಾ, ಅವ್ರ ಫೋಟೋನ ವೀಡಿಯೋನ ಅಂತ ಕನ್ಫ್ಯೂಸ್ ಆಗಿದ್ದರು. ನಮ್ಮ ಚಿಲ್ಲರೆ ಪಿಲ್ಲರೆಗಳು ಅಲ್ಲಲ್ಲೇ ಆಟ ಆಡ್ಕೊತಿದ್ದೋ, ಒಂದೊಂದು ಸಲ ಸಿಗ್ತಿದ್ದೋ. ಮತ್ತು ನಮ್ಮ ಹಿಮನ್ ಮಾತ್ರ ನೋಡ್ಕೋಬೇಕು, ಅಲ್ಲಿ ಇಲ್ಲಿ ಹೊರ್ಟೋಗ್ಬಿಡ್ತಾನೆ ಅಂತ ಹೇಳಿ. ಇವರು ಅರ್ಚನಾ ಅಂತ ನನ್ನ ಜೊತೆ ಸ್ಕೂಲಲ್ಲಿ ವರ್ಕ್ ಮಾಡ್ತಿದ್ರು. ಅದಾದಮೇಲೆ ತುಂಬ ಜನ ಟೀಚರ್ಸ್ ಅಂತೆ ಅವರು ಇವರು ಎಲ್ಲ ಸಿಕ್ಕಿದ್ರು. ಇದು ಕಲಾ ಅವರಮ್ಮ ಲಾಸ್ಟಲ್ಲಿ ಬಂದರು ಪಾಪ, ಅವರು ಲೇಟ್ ಆಗಿಬಿಟ್ಟು ಹಂಗೆ ಲಾಸ್ಟಲ್ಲಿ ಬಂದರು. ನನ್ನ ಮಗ ಏನು ಮಾಡಿದ್ದ ಅಂದರೆ ನನಗೆ ಸೀಟ್ ಹಿಡಿದ್ಬಿಟ್ಟಿದ್ದ ಸೊ ಊಟಕ್ಕೆ ಅಂತ. ಸೊ ಅವನ ಜೊತೆ ಯಾರು ಕೂತ್ಕೊಳ್ಳೇಬೇಕು ಅಂತ ಅಕ್ಕ ಅವ್ರನ್ನೆಲ್ಲರನ್ನೂ ಬಿಟ್ಟು ನಾನು ಅವ್ರನ್ನ ಒಟ್ಟಿಗೆ ಕಲಾ ಅವರಮ್ಮ ನಾನು ಇವರೆಲ್ಲ ಊಟಕ್ಕೆ ಕೂತ್ಕೊಂಡು, ನಾನು ಊಟ ಮುಗಿಸ್ಕೊಂಡು ಬಂದಿದ್ದೀನಿ. ಬಟ್ ಇವ್ರು ಯಾರೂ ಊಟ ಮಾಡಿಲ್ಲ, ಊಟಕ್ಕೆ ಹೋಗಬೇಕು ಬೈತಿದ್ದಾರೆ ನನಗೆ, ಊಟ ಮುಗಿಸ್ಕೊಂಬಂದಿದ್ಯಾ ನೋಡು, ನಾವು ನಾವಿನ್ನ ಯಾರೂ ಊಟನೇ ಮಾಡಿಲ್ಲ ಹಾಗೆ ಹೇಗೆ ಅಂತ. ನನ್ನ ಮಗ ಚಿಕ್ಕವನು ಒಬ್ಬನೇ ಕೂತ್ಕೊಳ್ಳಲ್ಲ ಅಂತೇಳಿ ನಾನು ಊಟ ಮುಗಿಸ್ಕೊಂಡು ಬಂದುಬಿಟ್ಟೆ.
ನಮ್ಮಮ್ಮ ನೋಡಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೆ. ಪಾಪ ಅಮ್ಮನೂ ಊಟ ಮಾಡಿಲ್ಲ, ಹೋಗಮ್ಮ ಊಟ ಮಾಡ್ಕೊಂಬ ಅಂದರೆ ಯಾರಾದ್ರು ಜೊತೆಗೆ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ದರು. ಯಾಕಂದರೆ ರಶ್ ಇತ್ತು ಎಲ್ಲರೂ. ನಮ್ಮ ಕಡೆಯಲ್ಲೆಲ್ಲ ಕರ್ನಾಟಕ ತುಂಬ ಜನ ಬರ್ತಾರೆ, ಮದುವೆಗೆ ಬರಲಿಲ್ಲ ಅಂದರೆ ಇಲ್ಲಿಗೆಲ್ಲ ಬರ್ತಾರೆ. ನಾವೆಲ್ಲರೂ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದು. ನಮ್ಮ ಮದುಮಗ ಮಾತ್ರ ಬ್ಯುಸಿ ವಿಡಿಯೋ ಫೋಟೋದಲ್ಲೆಲ್ಲ. ನಮ್ಮ ಅತ್ತಿಗೆಮ್ಮ ನೋಡಿ ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾಳೆ. ನಮ್ಮ ಅಣ್ಣನ ಅತ್ತಿಗೆನೂ ಎಷ್ಟು ರೇಗಿಸಿದ್ದೀವಿ ಅಂದರೆ ಕೇಳೋ ಹಾಗೆ ಇಲ್ಲ. ತುಂಬ ಜನ ಆಗಿತ್ತು ಲೋಕ ಆಂಟಿ ಸಿಕ್ಕಿ. ಲೋಕ ಆಂಟಿ ಅವಾಗೆಲ್ಲ ನಮಗೆ ಒಳ್ಳೆ ಮೇಕಪ್ ಆರ್ಟಿಸ್ಟ್ ಅವರು. ಯಾಕಂದರೆ ತುಂಬ ಚೆನ್ನಾಗಿ ಮದುವೆಗಳಿಗೆಲ್ಲ ತುಂಬ ಚೆನ್ನಾಗಿ ಮೇಕಪ್ ಅದು ಇದು ಮಾಡಿಕೊಡೋರು. ಇವಾಗೆಲ್ಲ ಬ್ಯುಸಿ ಆಗಿಬಿಟ್ಟಿದ್ದಾರೆ, ಹಂಗಾಗಿ ಬರ್ತಿಲ್ಲ. ನೋಡಿ ಅವ್ರ ಮೊಮ್ಮಗಳೇ ಹೆಂಗಿದ್ದಾಳೆ ಅಲ್ವಾ. ಅವಳಂತೂ ಎಲ್ಲರ ಹತ್ರನೂ ಬರ್ತಿದ್ಲು. ಹಂಗಾಗಿ ಮಕ್ಕಳೆಲ್ಲರೂ ಅವಳನ್ನ ಎತ್ಕೊಳ್ಳೋಕ್ಕೆ ಮುಗಿ ಬೀಳ್ತಿದ್ರು. ಅವರು ಕೊಡಲ್ಲ, ಇವರು ಬಿಡಲ್ಲ ಅನ್ನಂಗೆ ನಮಗೆಲ್ಲಿ ಮಕ್ಳು ಮಗುನ ಬೀಳಿಸ್ಬಿಡ್ತಾರೆ ಅಂತ.
ಹಿಂಸಿ ಏನಿದು ಮುದ್ದು ಹಿಂಸಿ ಟ್ರೈನ್ ಟ್ರೈನ್ ಮಾಡ್ತಿದ್ಯಾ?
ನನ್ನ ಮಗ ಎಲ್ಲರೂ ಹೋದ್ಮೇಲೆ ಉದ್ದಕ್ಕೂ ರೈಲ್ ಥರ ನೋಡಿಕೊಂಡು ಕುರ್ಚಿಗಳೆಲ್ಲ ನೋಡ್ಕೊಂಡು ಆಟ ಆಡ್ತಿದ್ದ. ಸದ್ಯ ಕಣ್ಮುಂದೆ ಇದ್ದರೆ ಸಾಕಪ್ಪ ಅಂತ ಹೇಳ್ಕೊಂಡು ನಾನು ದೂರದಲ್ಲಿ ಕೂತ್ಕೊಂಡು ಅದನ್ನು ವೀಡಿಯೋ ಮಾಡ್ತಿದ್ದೀನಿ.
ಹಿಂಸಿ ಟ್ರೈನ್ ಮಾಡ್ತಿದ್ಯಾ?
ಯಾವುದೋ ಖುಷಿ, ನಾನು ನಾನು ಮಾಡೋದೆಲ್ಲ ಎಲ್ಲ ನಮ್ಮ ಮಗ ವೀಡಿಯೋ ಮಾಡ್ಕೊಂಡು ನಿಂತಿದ್ದ.
ಟ್ರೈನು.
ನನ್ನ ಮಗ ಇವಾಗ ಕ್ಯೂಟಾಗಿ ಎಲ್ಲನೂ ನೋಡ್ತಾ ಇದ್ದ. ಸದ್ಯ ಬೇರೆಯವ್ರಿಗೆ ತೊಂದರೆ ಕೊಡ್ದೇ ಸುಮ್ಮನೆ ಅವ್ನ ಪಾಡ್ಗೆ ಅವ್ನು ಆಟ ಆಡಿದ್ರೆ ಸಾಕು ಅಂತ. ನೋಡಿ ನಮ್ಮನೆ ಹೀರೋ ನಮ್ಮಣ್ಣ, ಪಾಪ ಇವಂದೇ ಕೆಲಸ ಎಲ್ಲ ಕಡೆ. ನಮ್ಮ ಮಾದೇವ ನಿಲ್ಲಿಸಿ ಲಾಸ್ಟಲ್ಲಿ ಬಾರೋ ನಮ್ಮ ಜೊತೆ ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳ್ಕೊಂಡು ಅವನನ್ನು ಎಳ್ಕೊಬಂದು ಫೋಟೋ ತಗೊಂಡು ಬ್ಲೇಸರ್ ಹಾಕ್ಸೋ ಅಷ್ಟ್ರಲ್ಲಿ ನಮ್ಗೆ ಸಾಕು ಸಾಕಾಗೋಯ್ತು. ಬಟ್ ಹಾಕೋದ್ಮೇಲಂತೂ ಸೂಪರಾಗಿ ಕಾಣಿಸ್ತಿದ್ದ. ಅವ್ನ ಮದುವೆ ಬ್ಲೇಸರ್ ಅದು. ಎಲ್ಲರೂ ಫುಲ್ ಆಶ್ಚರ್ಯ ಪಡ್ತಿದ್ರು ನಮ್ಮ ಅಣ್ಣ ಅದಕ್ಕೆ ನೋಡಿ ಏನು ಸಖತ್ತಾಗಿ ಕಾಣ್ತಿದ್ದೀರಾ ಹಾಗೆ ಹೀಗೆ ಅಂತ. ಫೋಟೋ ತಗೊಳ್ಳೋಣ ಅಂತ ಹೇಳಿದ್ರೆ ನಾನಲ್ಲಿ ಊಟಕ್ಕೆ ಕೊಡಬೇಕು, ಊಟ ಮಾಡೋ ಇದು ಕೊಡೋಕೆ ಹೋಗ್ಬೇಕು, ಅದು ಇದು ಅಂತ ಹೇಳಿ ಇದು ಮಾಡ್ತಿದ್ದೆ. ನಾನು ಹಂಗಾಗಿ ಜೋರು ಮಾಡ್ತಿದ್ದೆ. ಆಮೇಲೆ ನೋಡಿ ಇಲ್ಲಿ ಬಂದು ಪಾಪ ಇದು ಮಾಡ್ತಿದ್ದಾನೆ, ಇಷ್ಟು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಇಲ್ವೆಲ್ಲ ಬಂದು ಕೆಲಸ ಮಾಡ್ತಿದ್ಯಲ್ಲೋ ಅಂತ ರೇಗಿಸಿದ್ರೆ, ನಾವೆಲ್ಲ ಕೆಲಸ ಮಾಡ್ದೇ ನಿಮ್ಗೆ ಹಿಂಗೆಲ್ಲ ನೀಟಾಗಿ ಮದುವೆ ಮಾಡೋಕ್ಕಾಗ್ತಿತ್ತ ಅಂತ ಎಲ್ಲ ರೇಗಿಸ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾ. ಅವನು ಪಾಪ ಊಟ ಮಾಡೋ ಅಷ್ಟ್ರಲ್ಲಿ ಲೇಟ್ ಆಗುತ್ತೆ. ಇನ್ನು ಇದೆಲ್ಲ ಆದಮೇಲೆ ಹುಡುಗಿನ ಕಳಿಸ್ಬೇಕಲ್ಲ, ಹಾಗಾಗಿ ಇವ್ರನ್ನೆಲ್ಲರನ್ನೂ ಕೂರಿಸಿ ಇವರು ಹುಡುಗಿ ಜೊತೆಗೆ ಬಂದಿರ್ತಾರೆ. ನಮ್ಮ ಕಡೆಯಲ್ಲೆಲ್ಲ ಹುಡುಗಿ ಜೊತೆಗೆ ಹಡ್ಲದಂಗಿಗೆ ಅಂತ ಬರ್ತಾರೆ. ಇವಾಗೆಲ್ಲ ಅದೆಲ್ಲ ಇಲ್ಲ ಬಿಡಿ, ಆ ವರ್ಡ್ಗಳೇ. ಹುಡುಗಿ ಜೊತೆಗೆ ಯಾರಾದರೂ ಬಂದಿರ್ತಾರೆ. ಇವರಿಬ್ಬರು ಬಂದಿದ್ದರು, ಇವರು ನೀವು ಪೇರೇನೆ. ಸೊ ಇವ್ರಿಗೆಲ್ಗೆಲ್ಲರಿಗೂ ತಮ್ಮ ತಮಾಷೆಯಾಗಿ ಏನಾದ್ರು ಒಂದು ಹಾರ ಹಾಕೋದು ಮತ್ತು ಹಪ್ಪಳ ಹೊಡೆಯೋದು ತಲೆ ಮೇಲೆ, ಇದು ಮಾಡ್ತಾರೆ ಎಲ್ಲ ಕಡೆಯೂ. ತುಂಬ ದಿನಗಳಾಗಿತ್ತು, ನನಗೆ ಮರ್ತೋಗ್ಬಿಟ್ಟಿತ್ತು. ಹಪ್ಪಳ ಹೊಡೆದಾಗ ಇದೇನು ಅಂತ ನನಗೆ ಆಶ್ಚರ್ಯ ಆಗೋಯ್ತು. ಇದನ್ನೆಲ್ಲನೂ ಪವಿ ಪ್ರತಿಯವರೆಲ್ಲ ಸೇರ್ಕೊಂಡು ಅರೇಂಜ್ ಮಾಡ್ಕೊಂಡಿದ್ರು. ಹುಡುಗ ಹುಡುಗಿ ಅಪ್ಪ, ಹುಡುಗನ್ನ ಹುಡುಗಿಯ ಅಪ್ಪ ಅಮ್ಮ ಅವ್ರನ್ನೆಲ್ಲರನ್ನೂ ಕೂರಿಸಿ ಅವ್ರಿಗೆಲ್ಲರಿಗೂ ಮರ್ಯಾದೆ ಮಾಡ್ತಾರೆ. I mean ನಮ್ಮ ಕಡೆಯಲ್ಲೆಲ್ಲ ಹಣ್ಣು ಕಾಯಿ ಮತ್ತು ಏನಾದರೂ ಬಟ್ಟೆ ಅಥವಾ ಏನಾದರೂ ಹಿಟ್ಟು ಎಲ್ಲನೂ ಮರ್ಯಾದೆ ಮಾಡೋದು ಅಂತಾರೆ. ಲೈಕ್ ಅದನ್ನು ಅವ್ರಿಗೆ ಕೊಟ್ಟು ಅವ್ರಿಗೆ ತಾಂಬೂಲ ಎಲ್ಲನೂ ಕೊಡೋದು. ಅದ್ರ ಜೊತೆಗೆ ಇದೊಂದು ಜ್ಯೂಸು, ಇದು ಉಪ್ಪು ಅಥವಾ ಸಕ್ಕರೆನೋ ಇಲ್ಲ ಹುಳಿನೋ ಏನಾದರೂ ಹಾಕಿ ಒಂದು ಜ್ಯೂಸ್ ಮಾಡಿರ್ತಾರೆ, ಅದನ್ನು ಕುಡಿಸ್ಲೇಬೇಕು. ಜೊತೆಗೆ ಈ ಹಪ್ಪಳ ಎಲ್ಲ ಹೊಡೆದು ಫುಲ್ ಫನ್ನಾಗಿರುತ್ತೆ, ಚೆನ್ನಾಗಿರುತ್ತೆ ನೋಡಿ. ಈ ಆಂಟಿನೂ ಪಾಪ ಜಾಸ್ತಿ ಮಾತಾಡ್ತಾರೆ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿ ರೇಗಿಸ್ಕೊಂಡು ಇದು ಮಾಡ್ತಿದ್ರು. ಅವ್ರ ಮಕ್ಳುಗಳ್ನೂ ಕೂರಿಸಿ ಅವ್ರುಗಳಿಗೂ ಒಂದೊಂದು ಹಾರ ಅದು ಇದು ಅಂತ ಎಲ್ಲ ಹಾಕಿ ಅವ್ರಿಗೂ ಹಪ್ಪಳ ಎಲ್ಲ ಹೊಡೆದ್ರು. ನೋಡಿ ಚೆಂಡು ಹಾರ ಹಾಕ್ತಿದ್ದಾರೆ. ಎಲ್ಲರಿಗೂ ಒಂದೊಂದು ಡಿಫ್ ಡಿಫ್ರೆಂಟ್ ಹಾರ ಮಾಡಿದರು. ಈ ಆಂಟಿ ತುಂಬ ತು ಮಾತಾಡ್ತಾರೆ ಪಟ್ ಅಂತಾರೆ ಅಂತ ಹೇಳಿ ಇವ್ರಿಗೆ ಹಸಿಮೆಣ್ಸಿನ್ಕಾಯಿ ಹಾರ ಮಾಡಿದರು. ಅದನ್ನು ಹಾಕ್ದಾಗಂತೂ ಫುಲ್ ಎಲ್ಲ ನಗ್ತಿದ್ರು. ಎಲೆ ಹಾರ, ಆಮೇಲೆ ಒಂದೊಂದು ಇದ್ರ ದಾರ ಯಾವ್ಯಾವುದು ಇತ್ತೆ ಎಲ್ಲನೂ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಅದೊಂಥರ ಚೆನ್ನಾಗಿತ್ತು. ಅದೆಲ್ಲ ಮುಗಿದ್ಮೇಲೆ ನಮ್ಮ ಕಡೆ ದೇವಸ್ಥಾನಗಳಿಗೆಲ್ಲ ಹುಡ್ಗ ಹುಡ್ಗಿನ ಕರ್ಕೊಂಡೋಗಿ ಅಲ್ಲೆಲ್ಲ ಪೂಜೆ ಎಲ್ಲ ಮಾಡಿಸಿ ಅವ್ರನ್ನ ಈಡ್ಗಾಯಿನ ಇದು ಮಾಡಿ ಕಾಯೆಲ್ಲ ಒಡೆದು ಅಲ್ಲಿರೋ ಊರಿನ ಮುಖಂಡರುಗಳಿಗೆಲ್ಲ ಕಾಲಿಗೆಲ್ಲ ನಮಸ್ಕಾರ ಮಾಡಿ, ಇವತ್ತಂತೂ ಬಿಡಲ್ಲ ಹುಡ್ಗ ಹುಡುಗಿನ, ಯಾರು ಯಾರು ಸಿಗ್ತಾರೆ ಎಲ್ಲರಿಗೂ ನಮಸ್ಕಾರ ಮಾಡಿಸ್ತಾ ಇರೋದೆ. ಅವರಿಬ್ಬರು ಎದ್ದು ಎದ್ದು ನಿಂತು ಕೂತಿ ನಿಂತು ಕೂತಿ ಸಾಕಾಗ್ತಿರೋದೆ, ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಅಂತ. ಇದೆಲ್ಲ ನಮ್ಮ ಕಡೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಅದೊಂಥರ ಕ್ಯೂಟಾಗಿರುತ್ತೆ. ಈ ಏನು ಪ್ರತಿ ವರ್ಷವೂ ಮಾಡ್ತಾರೆ, ವರ್ಷದಲ್ಲಿ ಒಂದೇ ಸಲ ತಾನೇ ಮಾಡೋದು ಅಂತ ಎಲ್ಲ ಹೇಳಿ ಎಲ್ಲರನ್ನೂ ಇದು ಮಾಡ್ತಾರೆ. ಸ್ವಲ್ಪ ದೂರದಲ್ಲಿ ಅವರು ಹೋಗೋ ವ್ಯಾನು ಅಥವಾ ಗಾಡಿ ಯಾವುದಿರುತ್ತೆ ಅದನ್ನು ನಿಲ್ಲಿಸಿರ್ತಾರೆ. ಇಲ್ಲಿಂದ ಊರವರೆಲ್ಲ ಹೋಗಿ ಕಳಿಸ್ಬಿಟ್ಟು ಬರೋದು. ನಮ್ಮೂರ ಯಜಮಾನ್ರು ನೋಡಿ, ಓ ಇವಳು ವಿಡಿಯೋ ಮಾಡ್ತಿದ್ದಾಳೆ ಅಂತೇಳಿ ನನ್ನ <laughs> ರೇಗಿಸ್ತಿದ್ರು. ನಮ್ಮ ಗೀತಾಂಜಲಿ ಮತ್ತು ಮಹಾದೇವ ಹಿಡ್ಕೊಂಡು ಬರ್ತಾ ಇದ್ದಾರೆ. ಅದು ಅವ್ರಿಗೆ ಅಲ್ಲಿ ಮಡ್ಲು ತುಂಬಿದ್ರಲ್ಲ, ಅದನ್ನು ಒಂದು ಟವಲ್ಗೆ ಹಾಕಿ ಅದನ್ನು ಹಂಗೆ ಹಿಡ್ಕೊಂಡು ಹೋಗಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ನಮ್ಮ ಅದು ಮಾತ್ರ ತುಂಬ ಕ್ಯೂಟಾಗಿ ಕಾಣಿಸ್ತಿದೆ. ನಮ್ಮ ಗೀತಾಂಜಲಿ ಏನು ಕಡಿಮೆನೋ ಅವರು ಕ್ಯೂಟಾಗೇ ಕಾಣಿಸ್ತಿದ್ದಾರೆ. ಅಲ್ಲಿಂದ ನಡ್ಕೊಂಡು ಬಂತಿದ್ರು. ಬರೀ ಪಾಪ ಬರೀ ಕಾಲಲ್ಲೇ ಕರ್ಕೊಂಬನ್ನಿ ಅಂತೇಳಿ ಬರೀ ಕಾಲಲ್ಲೇ ಬರ್ತಿದ್ರು. ಇವರಿಬ್ಬರು ಕಾರ್ ಹತ್ತಿದ್ರು. ಇದಾದಮೇಲೆ ಇವ್ರುಗಳ ಜೊತೆಗೆ ಬ ಏನು ಮಾಡ್ಕೊಂಬಂದಿದ್ರು, ಕಾರು ಬಸ್ಸು ಅವೆಲ್ಲ ಸೇರ್ಕೊಂಡು ಅದನ್ನೆಲ್ಲ ಹಿಂದೆ ಹೋದ. ಇವ್ರನ್ನ ಕೂರಿಸಿ ನಮ್ಮ ಹುಡುಗನ ನಾವು ಅವ್ರ ಮನೆಗೆ ಕಳಿಸ್ತಿದ್ದೀವಿ. ಇವಾಗೇನು ಬೇಜಾರಾಗಲ್ಲ ಬಿಡಿ, ಹುಡುಗ ಅಲ್ವಾ, ಹುಡುಗಿ ಆಗಿದ್ದರೆ ಬೇಜಾರಾಗ್ತಿತ್ತು, ಅಳ್ತಿದ್ರು. ನಾವೆಲ್ಲ ಖುಷಿ ಖುಷಿಯಾಗೇ ಕಳಿಸಿ ಬಾಯ್ ಮಾದೇವ ಟೇಕ್ ಕೇರ್ ಅಂತ ಹೇಳಿ ಅವನ್ನ ಕಳಿಸ್ಕೊಟ್ಬಿಟ್ಟು ಮನೆಗೆ ಬಂದ. ಇವ್ರನ್ನ ಕಳಿಸ್ಮೇಲೆ ನಾವು ಇನ್ನು ಮೈಸೂರಿಗೆ ಹೊರಡಬೇಕಿತ್ತು. ಹಂಗಂತ ಹೇಳಿ ನಾವು ರೆಡಿಯಾಗಿ ಇವ್ರಿಗೆಲ್ಲ ಒಂದು ಟಾಟಾ ಮಾಡಿ ಬೇಜಾರು ಮಾಡಿಕೊಂಡು, ನಮ್ಮ ಮಕ್ಕಳಂತೂ ಫುಲ್ಲು ಬೇಜಾರು, ಊರಿಗೆ ಹೋಗೋದು ಅಂದ್ರೇ ಬೇಜಾರು ಅವ್ರಿಗೆ, ಇನ್ನು ಸ್ಕೂಲ್ಗೆ ಹೋಗಬೇಕು, ಮೈಸೂರಲ್ಲಿ ಏನು ಕೊಡಾಕ್ತಾರೆ ಅಂತ ಹೇಳಿ. ಹಾಗಾಗಿ ಅವ್ರಿಗೆಲ್ಲ ಒಂದು ಪಾಠ ಮಾಡಿ ಅವರಿಬ್ಬರು ಹಿಂದೆ ಸುಮ್ಮನೆ ಕೂತಿದ್ದಾರೆ. ಇಷ್ಟು ನಮ್ಮ ಬೀಗರೂಟದ ವ್ಲಾಗ್ ಆಯಿತು. Thank you for.